Hello everyone, welcome back to my YouTube channel Bhuviloka. Mysuru ಇನ ಪ್ಯಾಲೇಸ್ ಗ್ರೌಂಡ್ನಲ್ಲಿ maagi uthsava ನಡೀತಿದೆ. ಈ maagi uthsava ಹೇಗಿದೆ, ಇಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ ಅಂತ ನೋಡೋಣ ಬನ್ನಿ. ಈ maagi uthsava ಪ್ರತಿ ವರ್ಷ ಡಿಸೆಂಬರ್ ಮಂತಲ್ಲಿ ಇರುತ್ತೆ. ಪ್ರತಿ ವರ್ಷವೂ ಕೂಡ ಆ ವರ್ಷದ ಹೈಲೈಟ್ಸ್ಗಳು ಅಥವಾ ಸ್ಪೆಷಾಲಿಟಿಗಳನ್ನು ಸಿರಿಧಾನ್ಯಗಳಲ್ಲಿ ಹಾಗೆ ಹೂಗಳಲ್ಲಿ ಅಲಂಕಾರ ಮಾಡಿ ಮಾಡೆಲ್ಗಳಾಗಿ ಪ್ರದರ್ಶನಕ್ಕೆ ನಮಗೆ ಇಟ್ಟಿರ್ತಾರೆ. ಈ ಮಾಗಿ ಉತ್ಸವನ ನೋಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಎಂಟ್ರೆನ್ಸ್ ಫೀ ಇರೋದಿಲ್ಲ. ಈ ಫ್ಲವರ್ ಶೋ ಮಾರ್ನಿಂಗ್ 9 ಓ ಕ್ಲಾಕಿಂದ ನೈಟ್ 9 ಓ ಕ್ಲಾಕ್ ತನಕ ಓಪನ್ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ಸಿರಿಧಾನ್ಯದಲ್ಲಿ ಮಾಡಿರುವಂತಹ ಹಂಪಿಯ ಕಲ್ಲಿನ ರಥ. ಈಗ ನೀವು ನೋಡ್ತಾ ಇರೋದು ಹಂಪಿಯ ಉಗ್ರ ನರಸಿಂಹನ ಸ್ಟ್ಯಾಚ್ಯೂ. ಇಲ್ಲಿ ನವಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ಲಾಂಟ್ಸ್ಗಳನ್ನು ಪಾಟ್ನಲ್ಲಿ ಪ್ಲೇಸ್ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರೋದು ಶ್ರೀ ಜಯಚಾಮರಾಜ ಒಡೆಯರವರ ಒಂದು ಫೋಟೋ. ಇಲ್ಲಿಂದ ಮುಂದೆ ಹೋಗ್ತಿದ್ದ ಹಾಗೇನೆ ನಮಗೆ ಹೂಗಳಿಂದ ಅಲಂಕಾರ ಮಾಡಿರುವ ನವಿಲನ್ನ ನಾವು ನೋಡ್ಬೋದು. ಸಿರಿಧಾನ್ಯಗಳನ್ನು ಬಳಸ್ಕೊಂಡು ಮಹದೇಶ್ವರರ ಸ್ಟ್ಯಾಚ್ಯೂವನ್ನು ಇಲ್ಲಿ ಮಾಡಿದ್ದಾರೆ.
77 ಮಲೆಯೊಳಗೆ ತಪ್ಪದೇ ನಾಟ್ಯವಾಡೋ ಅಪ್ಪ ಮಾದಪ್ಪನಿಗೆ ಶರಣೆನ್ನೋಣ, ಮುದ್ದು ಮಾದಪ್ಪನಿಗೆ ಶರಣೆನ್ನೋಣ.
ಈಗ ನೀವು ನೋಡ್ತಾ ಇರೋದು ಸೋಮನಾಥಪುರದ ಚೆನ್ನಕೇಶವ ದೇವಾಲಯ. ಇದನ್ನ ಶಾಮಂತಿಗೆ ಹೂಗಳನ್ನು ಬಳಸ್ಕೊಂಡು ಮಾಡಿದ್ದಾರೆ. ಈ ಮಾಡೆಲ್ನ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಈ ರೀತಿಯ ಒಂದಷ್ಟು ಡಿಫ್ರೆಂಟ್ ಆದ ಮಾಡೆಲ್ಸ್ಗಳನ್ನು ಪ್ರತಿ ವರ್ಷ ನಾವು ಮಾಗಿ ಉತ್ಸವದಲ್ಲಿ ನೋಡ್ಬೋದು.
ಈ ಮಾಡೆಲ್ ಹೇಗನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ಇಯರ್ maagi uthsava ನೋಡೋದಕ್ಕೆ ನಮ್ಮ Mysore ಪ್ಯಾಲೇಸ್ಗೆ ಬರೋದನ್ನು ಮರಿಬೇಡಿ. Mysuru ಇನಲ್ಲಿ ದಸರಾ ಸ್ಟಾರ್ಟ್ ಆದಾಗಿಂದನೂ ಹೊಸ ವರ್ಷದ ತನಕನೂ ಕೂಡ ಒಂದಲ್ಲ ಒಂದು ಸ್ಪೆಷಲ್ ಪ್ರೋಗ್ರಾಮ್ಸ್ ಇದ್ದೇ ಇರುತ್ತೆ. ಇದನ್ನೆಲ್ಲ ನೀವು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಬಂದು ನೋಡಿ ತುಂಬಾ ಎಂಜಾಯ್ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ದಸರಾದಲ್ಲಿ ಬರೋಬ್ಬರಿ 8 ಬಾರಿ ಚಿನ್ನದ ಅಂಬಾರಿಯಲ್ಲಿ ಶ್ರೀ ಚಾಮುಂಡೇಶ್ವರಿಯವರನ್ನ ಮೆರವಣಿಗೆ ಮಾಡಿದಂತಹ ಅರ್ಜುನನ ಒಂದು ಮಾಡೆಲ್. ಶಾಮಂತಿಗೆ ಹೂಗಳಿಂದ ಅಲಂಕೃತಗೊಂಡ ಶಿವನ ಸ್ಟ್ಯಾಚ್ಯೂವನ್ನ ನೀವಿಲ್ಲಿ ನೋಡ್ಬೋದು. ಇಲ್ಲಿಂದ ಮುಂದೆ ಹೋಗ್ತಿದ್ದ ಹಾಗೇನೆ ನಮಗೆ ಒಂದು ಕೊಡದಲ್ಲಿ ಹೂಗಳು ಸುರಿತಾ ಇರೋದನ್ನ ನೋಡ್ಬೋದು. ಈ ಕೊಡವನ್ನ ಶಾಮಂತಿಗೆ ಹೂವು ಹಾಗೆ ಗುಲಾಬಿ ಹೂಗಳನ್ನ ಬಳಸ್ಕೊಂಡು ಮಾಡಿದ್ದಾರೆ. ಹೂಗಳನ್ನ ಬಳಸ್ಕೊಂಡು ಇಲ್ಲಿ ಜೇನುನೊಣವನ್ನ ಮಾಡಿದ್ದಾರೆ. ಇದು ಫೋಟೋ ಪಾಯಿಂಟ್ ಬೈನಾಕ್ಯುಲರ್, ಇದನ್ನು ಕೂಡ ಹೂಗಳನ್ನ ಬಳಸ್ಕೊಂಡು ಮಾಡಿದ್ದಾರೆ. ಇದ್ರ ಪಕ್ಕದಲ್ಲೇನೆ ದೊಡ್ಡದಾದ ಒಂದು ಕ್ರಿಸ್ಮಸ್ ಟ್ರೀ ಇದೆ. ಹೂಗಳು ಸಿರಿಧಾನ್ಯಗಳು ಇದ್ಮೇಲೆ ಹಣ್ಣು ಕೂಡ ಇರಲೇಬೇಕಲ್ವಾ, ಹಾಗಾಗಿ ಇಲ್ಲಿ ಒಂದು ಪೈನಾಪಲ್ನ ಮಾಡೆಲ್ ಅನ್ನ ಮಾಡಿದ್ದಾರೆ. ಇದು ಹೂಗಳನ್ನ ಬಳಸ್ಕೊಂಡು ಮಾಡಿರುವಂತಹ ಬಲೂನ್ನ ಮಾಡೆಲ್. ಹಾಗೇನೆ ಇಲ್ಲಿ ಒಂದಷ್ಟು ಬಟರ್ಫ್ಲೈಸ್ಗಳನ್ನ ಮಾಡಿದ್ದಾರೆ. ನಮ್ಮ Mysuru ಇನ maagi uthsava ನೋಡೋದಕ್ಕೆ ಕಾಲೇಜ್ಗಳಿಂದ ಹಾಗೆ ಸ್ಕೂಲ್ಗಳಿಂದ ತುಂಬಾನೇ ಸ್ಟೂಡೆಂಟ್ಸ್ಗಳು ಇಲ್ಲಿ ಬಂದಿದ್ರು. ಅವರೆಲ್ಲರೂ ಈ ಮಾಗಿ ಉತ್ಸವನ ನೋಡಿ ತುಂಬಾನೇ ಎಂಜಾಯ್ ಮಾಡ್ತಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರು ಉಳುಮೆ ಮಾಡ್ತಾ ಇರೋದನ್ನ ಇಲ್ಲಿ ಈ ಮಾಡೆಲಲ್ಲಿ ನೀವು ನೋಡ್ಬೋದು. ಈ ಮಾಗಿ ಉತ್ಸವದಲ್ಲಿ ತುಂಬಾನೇ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು. ನನ್ನ ಮಗ ಅಂತೂ ಓಡಾಡಿ ಓಡಾಡಿ ಸಾಕಾಯ್ತು ಅಂತ ಒಂದ್ ಕಡೆ ಕೂತೆ ಬಿಟ್ಟ. Mysuru ಅರಮನೆ ಮಂಡಳಿಯ ಒಂದು ದೃಶ್ಯವನ್ನ ನಮಗೆ ಇಲ್ಲಿ ತೋರಿಸಿದ್ದಾರೆ.
ಇಲ್ಲಿ ನೀವು ಸಿರಿಧಾನ್ಯಗಳನ್ನು ಬಳಸಿಕೊಂಡು ಮಾಡಿರುವಂತಹ Mysuru ಇನ ಮಹಾರಾಜರಾದ ಶ್ರೀ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಒಂದು ಮಾಡೆಲನ್ನು ನೋಡ್ಬೋದು. ಇಲ್ಲಿ ಹಚ್ಚೇವು ಕನ್ನಡದ ದೀಪ ಅಂತ ಒಂದು ಸ್ಲೋಗನ್ ಬರೆದು ಶಾಮಂತಿಗೆ ಹೂಗಳನ್ನ ಬಳಸ್ಕೊಂಡು ಒಂದು ದೀಪವನ್ನು ಮಾಡಿ ಅದರ ಮೇಲೆ ಕರ್ನಾಟಕದ ಒಂದು ಮಾಡೆಲನ್ನು ಇಟ್ಟಿದ್ದಾರೆ. ಹೂಗಳನ್ನು ಬಳಸ್ಕೊಂಡು ಇಲ್ಲಿ ಹಾರ್ಸ್ ಕಾರ್ಟ್ನ ಮಾಡಿದ್ದಾರೆ. ಇದು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮಾಡೆಲ್. Mysuru ಇನ ಮಹಾರಾಣಿಯವರಾದ ಕೆಂಪನಂಜಮ್ಮಣ್ಣಿಯವರ ಒಂದು ಮಾಡೆಲನ್ನು ಸಿರಿಧಾನ್ಯಗಳನ್ನು ಬಳಸಿಕೊಂಡು ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರೋದು ಇಕೆಬನ ಫ್ರೀ ಸ್ಟೈಲ್ ಅರೇಂಜ್ಮೆಂಟ್. ಅಂದರೆ ಇಲ್ಲಿ ಫ್ರೂಟ್ಸ್ಗಳು ಹಾಗೆ ವೆಜಿಟೇಬಲ್ಸ್ನ ಬಳಸ್ಕೊಂಡು ಒಂದು ಆರ್ಟ್ ವರ್ಕ್ನ ಮಾಡಿದ್ದಾರೆ. ಈ ಆರ್ಟ್ ವರ್ಕ್ನಲ್ಲಿ ವಾಟರ್ ಮೆಲನ್ನ ಯೂಸ್ ಮಾಡಿಕೊಂಡು ಕವಿಗಳು, ಸೈಂಟಿಸ್ಟ್ಗಳು, ಹಾಗೆಯೇ ಮೂವಿ ಆ್ಯಕ್ಟರ್ಸ್ಗಳು, ಸ್ವತಂತ್ರ ಹೋರಾಟಗಾರರು ಹಾಗೆಯೇ ಸೋಲ್ಜರ್ಸ್ಗಳ ಒಂದು ಆರ್ಟ್ ವರ್ಕನ್ನು ತುಂಬಾ ನೀಟಾಗಿ ಮಾಡಿದ್ದಾರೆ. ಇಲ್ಲಿ ನೀವು ಕಬ್ಬಿನ ಗದ್ದೆಯಲ್ಲಿ ನಿಂತಿರುವ ಆನೆ ಮತ್ತು ಆನೆ ಮರಿಯ ಮಾಡೆಲನ್ನು ನೋಡ್ಬೋದು. ಕಲರ್ಫುಲ್ ಹಾರ್ಟ್ ಶೇಪ್ನ ಮಾಡೆಲನ್ನು ಇಲ್ಲಿ ಮಾಡಿದ್ದಾರೆ. ಈ ಫೋಟೋ ಗ್ಯಾಲರಿನಲ್ಲಿ Mysuru ಅರಮನೆ ಹಾಗೂ ಮಹಾರಾಜರಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಫೋಟೋಸ್ಗಳ ಕಲೆಕ್ಷನ್ ಅನ್ನು ಇಟ್ಟಿದ್ದಾರೆ.
ನಮ್ಮನ್ನೆಲ್ಲ ಅಗಲಿದ ಅರ್ಜುನ ಆನೆಯ ಒಂದಷ್ಟು ಫೋಟೋಸ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ರೈತ ಕುಟುಂಬ ಒಂದು ಹೊಲದಲ್ಲಿ ಕೆಲಸ ಮುಗಿಸಿ ಹೊರಡ್ತಾ ಇರುವಂತಹ ಒಂದು ಮಾಡೆಲನ್ನು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಕಾರ್ಟೂನ್ ಕ್ಯಾರೆಕ್ಟರ್ಸ್ಗಳಾದ Batman, Spider Man, Superman, Chhota Bheem ಹಾಗೆಯೇ ಕಾರ್ಟೂನ್ ಕೃಷ್ಣ ಈ ರೀತಿಯ ಒಂದಷ್ಟು ಮಾಡೆಲ್ಗಳನ್ನು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಅಂತೂ ಇಂತೂ ನಮ್ಮ ಮೈಸೂರಿನ ಮಾಗಿ ಉತ್ಸವವನ್ನು ನಾವೆಲ್ಲ ನೋಡಾಯಿತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನಿಮಗೆ ರೀಚ್ ಆಗುತ್ತೆ. Thanks for watching. Take care. Bye.